ನಮಸ್ತೆ ವಿದ್ಯಾರ್ಥಿಗಳೇ, N M M S ಪರೀಕ್ಷೆ ಸಿದ್ಧತೆಗಾಗಿ ವಿಶೇಷ ತರಬೇತಿ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ, ಈ ವಿಡಿಯೋದಲ್ಲಿ ನಾವು N M M S ಪರೀಕ್ಷೆಗೆ ಸಂಬಂಧಿಸಿದಂತೆ ಹಿಂದಿನ ವರ್ಷಗಳಲ್ಲಿ ನಡೆದ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳನ್ನು ಹೇಗೆ ಅಭ್ಯಾಸ ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಉದಾಹರಣೆಗೆ ಪ್ರಶ್ನೆ ಒಂದು ಹೀಗಿದೆ, ಕಲ್ಲಣ ಬರೆದ ಗ್ರಂಥ ಯಾವುದು ಅಂತ. ಇದಕ್ಕೆ ನಾಲ್ಕು ಉತ್ತರಗಳನ್ನು ಕೊಟ್ಟಿದ್ದಾರೆ. A Rajatarangini, B Vikramanka Devacharite, C Arthashastra, D Indica. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ರಾಜತರಂಗಿಣಿ. ಈ ಪ್ರಶ್ನೆಯಲ್ಲಿರುವಂತಹ ಆಪ್ಷನ್ಗಳಿಗೆ ವಿವರಣೆಯನ್ನು ನೋಡೋದಾದರೆ, ಕಲ್ಲಣ ಬರೆದ ಗ್ರಂಥ ರಾಜತರಂಗಿಣಿ ಆದರೆ ಮುಂದಿನ ಆಪ್ಷನ್ನಲ್ಲಿ ವಿಕ್ರಮಾಂಕ ದೇವಚರಿತೆ ಅಂತ ಕೊಟ್ಟಿದ್ದಾರೆ. ಈ ವಿಕ್ರಮಾಂಕ ದೇವಚರಿತೆ ಎನ್ನುವಂಥದ್ದು ಒಂದು ಗ್ರಂಥವಾಗಿದ್ದು ಇದನ್ನು ಬರೆದವರು ಬಿಲ್ಲಣ. ಅದೇ ರೀತಿ ಅರ್ಥಶಾಸ್ತ್ರ ಗ್ರಂಥವನ್ನು ಬರೆದವರು ಕೌಟಿಲ್ಯ. ಹಾಗೆ ಇಂಡಿಕಾ ಗ್ರಂಥವನ್ನು ಬರೆದವರು ಮೆಗಾಸ್ತಾನೀಸ್. ಈ ರೀತಿಯಾಗಿ ಕೊಟ್ಟಿರುವ ನಾಲ್ಕು ಉತ್ತರಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಸಂಗ್ರಹವನ್ನು ಮಾಡಬೇಕಾಗ್ತದೆ. ಪ್ರಶ್ನೆ ಎರಡು, ಭೂಮಿಯ ಅತ್ಯಂತ ಮೇಲ್ಭಾಗದ ಪದರು. ಭೂಕವಚ, ಮ್ಯಾಂಟಲ್, ಕೇಂದ್ರಗೋಳ, ಶಿಲಾಗೋಳ. ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಭೂಚಿಪ್ಪು ಅಥವಾ ಭೂಕವಚ. ಅದೇ ರೀತಿ ಮ್ಯಾಂಟಲ್ ಅನ್ನುವಂಥ ಆಪ್ಷನ್ ಇದೆ. ಅದಕ್ಕೆ ವಿವರಣೆಯನ್ನು ನೋಡೋದಾದ್ರೆ ಭೂಮಿಯ ಅಂತರಾಳದ ಎರಡನೇ ಪದರವಾಗಿದೆ. ಕೇಂದ್ರಗೋಳ ಅಂದ್ರೆ ಭೂಮಿಯ ಅತ್ಯಂತ ಒಳಭಾಗ. ಅದೇ ರೀತಿ ಶಿಲಾಗೋಳ ಅಂದ್ರೆ ಭೂಮಿಯ ಅತ್ಯಂತ ಮೇಲ್ಭಾಗದ ಘನಪದರು ಅಂತ ಹೇಳ್ಬೋದು. ಪ್ರಶ್ನೆ ಮೂರು, ಪ್ರಪಂಚದಲ್ಲಿ ಹೆಚ್ಚು ವೇಳಾವಲಯಗಳನ್ನು ಹೊಂದಿರುವಂತಹ ದೇಶ? Canada, America, Russia, Australia. ಇದಕ್ಕೆ ಸರಿಯಾದಂಥ ಉತ್ತರ ರಷ್ಯಾ. ಹಾಗಾದರೆ ರಷ್ಯಾದಲ್ಲಿ ಹನ್ನೊಂದು ವೇಳಾವಲಯಗಳಿವೆ. ಆಸ್ಟ್ರೇಲಿಯಾದಲ್ಲಿ ಮೂರು ವೇಳಾವಲಯಗಳನ್ನು ಕಾಣಬಹುದು. ಯು ಎಸ್ ಎ ಮತ್ತು ಕೆನಡಾಗಳಲ್ಲಿ ಐದು ವೇಳಾವಲಯಗಳನ್ನು ಕಾಣಬಹುದು. ಪ್ರಶ್ನೆ ನಾಲ್ಕು ಹೀಗಿದೆ, ಅಕಾಂಕಗುವ ಜ್ವಾಲಾಮುಖಿ ಕಂಡುಬರುವಂತಹ ದೇಶ? Indonesia, Japan, Argentina, Italy. ಉತ್ತರ ಅರ್ಜೆಂಟೈನಾ. ಅರ್ಜೆಂಟೈನಾದಲ್ಲಿ ಕಂಡುಬರುವಂತಹ ಜ್ವಾಲಾಮುಖಿಯ ಹೆಸರು ಅಕಾಂಕಗುವ. ಇಟಲಿಯಲ್ಲಿ ಕಂಡುಬರುವಂತಹ ಜ್ವಾಲಾಮುಖಿಯ ಹೆಸರು ಸ್ಟ್ರಾಂಬೇಲಿ. ಜಪಾನ್ನಲ್ಲಿ ಕಂಡುಬರುವಂತಹ ಜ್ವಾಲಾಮುಖಿ ಹೆಸರು ಮೌಂಟ್ ಫ್ಯೂಜಿಯಾಮ. ಇಂಡೋನೇಷ್ಯಾದಲ್ಲಿ ಕಂಡುಬರುವಂತಹ ಜ್ವಾಲಾಮುಖಿಯ ಹೆಸರು ಕ್ರಕಟೋವಾ.
ಪ್ರಶ್ನೆ ಐದು ಹೀಗಿದೆ: ರಾಜ್ಯಶಾಸ್ತ್ರದ ಪಿತಾಮಹ ಯಾರು? Auguste Comte, Herodotus, Adam Smith, Aristotle. ಸರಿಯಾದಂತಹ ಉತ್ತರ ಅರಿಸ್ಟಾಟಲ್. ಹಾಗಾದ್ರೆ ಆಗಸ್ಟ್ ಕಾಮ್ಟೆ ಯಾರಂದ್ರೆ ಸಮಾಜಶಾಸ್ತ್ರದ ಪಿತಾಮಹ, ಹೆರೋಡೋಟಸ್ ಅಂದ್ರೆ ಇತಿಹಾಸದ ಪಿತಾಮಹ, ಆಡಮ್ ಸ್ಮಿತ್ ಇವರು ಅರ್ಥಶಾಸ್ತ್ರದ ಪಿತಾಮಹರಾಗಿದ್ದಾರೆ. ಅರಿಸ್ಟಾಟಲ್ ಈಗಾಗಲೇ ತಿಳಿದಂತೆ ಇವರು ರಾಜ್ಯಶಾಸ್ತ್ರದ ಪಿತಾಮಹರಾಗಿದ್ದಾರೆ. ಧನ್ಯವಾದಗಳು.